ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ.
ಗುಣ ಐತ್ಲ, ಅದು ರೈತನ ಬಿಟ್ರೆ ಬೇರೆ ಯಾರಿಗೂ ಬರಂಗಿಲ್ಲ. ಅದನ್ನ ನೆನಪಿಟ್ಕೋಬೇಕು ಇವತ್ತಿನ ದಿವಸ. ಯೋಧರು ಬಂದಾರ, ಬಹಳ ಖುಷಿ ಆಯ್ತು ನನಗ. ದೇಶ ಅವತ್ತು ಕಾಯ್ತೀರಿ, ರೈತರು ಇವತ್ತು ಕಾಯತ್ತೀರಿ. ಸೊಡ್ಡ ಬಂದ್ ಹೇಳ್ರಿ ಮಕ್ಕಳ, ಅಡ್ಡ ಬಂದ್ರ ಅಲ್ಲಿ ಬಂದು ಹಿಡ್ದು ಇಲ್ಲಿ ಬಂದು ಹಿಡ್ತು, ಡೌಟ್ ಇಲ್ಲ, ಡೌಟ್ ಇಲ್ಲ, ಎರಡನೇ ಮಾತಿಲ್ಲ. ಅದಕ್ಕಾಗಿ ದಯವಿಟ್ಟು ಅನ್ನೋ ಪದ ಬಳಕೆ ಮಾಡಂಗಿಲ್ಲ, ಹಕ್ಕು ಅನ್ನೋ ಪದ ಬಳಕೆ ಮಾಡ್ತೀನಿ. ದಯವಿಟ್ಟು ಅನ್ನೋ ಪದ ಬಳಕೆ ಮಾಡಕ ಇದು ಅವ್ರ ಇವ್ರ ರಕ್ತ ಅಲ್ಲ, ಇದು ಬಾಬಾ ಸಾಹೇಬ್ ರಕ್ತ, ಟಿಪ್ಪುನ್ ರಕ್ತ, ಶಿವಾಜಿ ರಕ್ತ, ಚೆನ್ನಮ್ಮನ್ ರಕ್ತ, ಕನಕದಾಸನ ರಕ್ತ, ರಾಯಣ್ಣನ ರಕ್ತ, ಇದು ಈ ಮಣ್ಣಿನ ರಕ್ತ, ಬಾಬಾ ಸಾಹೇಬ್ ರಕ್ತ ಅಂತಕ್ಕಂಥ ಮಾತ್ರ ಸೊಡ್ಡು ಬಂದು ಹೇಳ್ತೀನಿ. ಅದಕ್ಕೆ ಮಾನ್ಯ ಸಚಿವರೇ, ಮಾನ್ಯ ಈ ಭಾಗದ ಎಂ ಎಲ್ ಎಗಳೇ, ಇನ್ನೂರ ಇಪ್ಪತ್ನಾಲ್ಕು ಸ್ಥಾನ ಹೊಂದಿರತಕ್ಕಂಥ ಕರ್ನಾಟಕದ ಕರುನಾಡಿನ ಏಕಾಧಿಪತ್ಯ ಹೊಂದಿರತಕ್ಕಂಥ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅಲ್ರಿ ಪಾಟೀಲ್ರ, ಗುರ್ಲಾಪುರ್ ಕ್ರಾಸಿಗೆ ಬಂದ ಬೆಳಗಾವ್ ಬಂದು ಬೆಲೆ ಘೋಷಣೆ ಮಾಡಕ್ ನಿಮ್ಗೆ ಯಾಕೆ ನೋವು? ನಿಮ್ಗೆ ಯಾಕೆ ನೋವು ಅಂತ? ಚೈಟ್ ಸರ್ಲಾಗಿತ್ತು ಅಥವಾ ಬೇರೆ ಏನ್ ಸರ್ಲಾಗಿತ್ತು? ಹಾ, ಯಾಕೆ ನಿಮ್ಗೆ ಯಾಕೆ ನೋವು? ಅಲ್ಲಣ್ಣ, ಮ್ಯಾಲ ಕುಂತು ನಾನು ಆ ಸಚಿವ ಈ ಸಚಿವ ಅಂತ ಹೇಳ್ತಿ, ಇಲ್ಲಿ ನೆಲದ ಮ್ಯಾಲ ಕುಂತು ನಿನಗೆ ಅನ್ನ ಕೊಟ್ಟು ಅಟ್ಟು ಮಂದಿ ಅನ್ನದಾತರು ಕೂತಾರ. ಇವ್ರು ನೋವು ಕೇಳೋರು ಯಾರಣ್ಣ? ಇವ್ರು ನೋವು ಕೇಳೋರು ಯಾರು? ನಿನ್ನ ಚಡ್ಡಿ ಯಾರ ಸಡ್ಲ ಮಾಡ್ಲಿ, ಬಿಗಿ ಮಾಡಕ್ ನಾವು ಗಟ್ಟಿದ್ವು. ಅದರ ಹೇಳಿದಂಗ ಬಾ ಇವತ್ತು ಗುರ್ಲಾಪುರ ನೋಡ್ತಾನ ಅದನ್ನ. ಬಾ ಇವತ್ತು ಬೇಕಾದ್ರೆ ಹೊಳ್ಳಿ ಕಾರ್ಯಕ್ರಮ ಸೈಕಲ್ ಬರ್ತನೋ, ಬಾ ಗುರ್ಲಾಪುರ ನೋಡೋಣ, ಯಾರು ಸಡ್ಲ ಮಾಡ್ತಾರ ನೋಡಿ ಬಿಡುನು. ಅದಕ್ಕಾಗಿ ಏನು ನಿನ್ನ ಡಿ ಸಿ ಅವ್ರು ಬಂದು ಮಾತಾಡಿ ಹೋಗಿದಾರ, ಬಾಳ ಟೈಮ್ ತಗೊಳ್ಳೋದು ಬೇಡ, ಇನ್ನ ಪೂಜ್ಯರು ಬಾಳ ಮಾತಾಡೋದಾರ. ನಾ ಅದಕ್ಕೆ ಮತ್ತೆ ಮತ್ತೆ ಹೇಳ್ತೇನೆ, ನನ್ನ ಕೈಯಾಗ ಮೈ ಕೊಡಬಾರ್ದು. ಯಾಕೆ ಮೈ ಕೊಡಬಾರ್ದು ಅಂದ್ರ ಮೋಸ್ಟ್ ಡೇಂಜರಸ್ ವೆಪನ್ ಇನ್ ತಬ್ಬು. ಮೂಕ ನಾಯಕನ ಮಗ ನಾನು. ನಾ ಯಾರಿಗ ಅಂತಂಗಿಲ್ಲ, ನಂಗೆ ಯಾರಿಗ ಅಂಜಿಕೆಯೂ ಇಲ್ಲ, ನಾ ಯಾರಿಗ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆ ತಲೆ ಕೆಡಿಸ್ಕೊಳ್ಳೋದು ಅಂದ್ರೆ ಇಪ್ಪತ್ತೆಂಟು ವಯಸ್ಸುಗಳ ಎರಡು ನೂರ ಎಂಬತ್ತ ಎಂಬತ್ತೊಂಬತ್ತು ಕಾರ್ಯಕ್ರಮ ಮಾಡಿ ಏನಾದ್ರೂ ಆಗದೆ ನಿಂತ ಮಗನ. ಹಾ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಿ. ಅದಕ್ಕಾಗಿ ಅನ್ನ ಕೊಡು ರೈತ ನೆಲದ ಮೇಲೆ ನಿಲ್ತಾನ, ಅನ್ನ ಕೊಡು ರೈತ ಸೋಫಾ ಮೇಲೆ ಕುಂಡಬೇಕು, ನೀವು ಕೆಳಗ್ ಕುಂಡಬೇಕು. ಆ ವಾತಾವರಣ ನಿರ್ಮಾಣ ಆಗಬೇಕು. ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏಳಿಗೆ ಹುಟ್ಟಿದ್ದು, ಅದನ್ನ ಕಾಪಾಡಿಕೊಳ್ಳುವಂತ ವ್ಯವಸ್ಥೆ ಆಗಬೇಕು. ಜರಾಕರ್ತ ಇವತ್ತು ಐದು ದಿವಸ ಬರೀ ಗುರ್ಲಾಪುರ ಬಂದೈತಿ, ಕಾಗವಾಡ ಬಂದೈತಿ, ಅಥಣಿ ಬಂದೈತಿ, ರಾಯಬಾಗ್ ಬಂದೈತಿ, ಚಿಕ್ಕೋಡಿ ಬಂದೈತಿ. ನಾಳೆ ಆರನೇ ದಿನಕ್ಕ ಏಳನೇ ದಿನಕ್ಕ ಖಾಲಿ ಇರ್ತದ, ಕರ್ನಾಟಕ ಬಂದ್ ಆಗ್ತೈತಿ, ರೈತರ ಪವರ್ ಗೊತ್ತಾಗ್ತೈತಿ. ಒಂದ ಮಾತೆ ಹೇಳ್ತಾನೋ, ನಾಳೆ ಬಂದು ಘೋಷಣೆ ಮಾಡಿಬಿಡ್ರಿ, ಮುಗಿಸ್ಬಿಡ್ರಿ. ಅವ ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ರೈತರಿಗೆ ಜಯವಾಗಲಿ.